ಗ್ರಾಮ ಪಂಚಾಯಿತಿಗಳಲ್ಲಿ ಪಿಡಿಒಗಳೇ ಸದಸ್ಯರನ್ನ ಎತ್ತುಕಟ್ಟಿ ಅಭಿವೃದ್ಧಿಗೆ ಹಿನ್ನಡೆ. ನ್ಯೂಸ್ ಫೈವ್ಗೆ ಸ್ವಾಗತ. ರಾಜಕೀಯ ಬಿಡಿ, ಇಲ್ಲವೇ ಶಿಸ್ತು ಕ್ರಮಕ್ಕೆ ಶಿಫಾರಸ್ಸು ಶಾಸಕ ಹರೀಶ್ ಗೌಡ ಪಿಡಿಒಗಳಿಗೆ ಎಚ್ಚರಿಕೆ. ಹುಣಸೂರು ತಾಲೂಕಿನ ಹಲವಾರು ಗ್ರಾಮ ಪಂಚಾಯಿತಿಗಳಲ್ಲಿ ಚುನಾಯಿತ ಪ್ರತಿನಿಧಿಗಳು ಪಿಡಿಒಗಳ ನಡುವೆ ಸಮನ್ವಯದ ಕೊರತೆ ಇದೆ. ವೈಯಕ್ತಿಕ ಪ್ರತಿಷ್ಠೆಯಿಂದ ಅಭಿವೃದ್ಧಿ ಕಾರ್ಯಗಳು ನೆನೆಗುದಿಗೆ ಬಿದ್ದಿದೆ. ಯಾವುದೇ ಸಮಸ್ಯೆಗಳಿಗೆ ಸ್ಪಂದನೆ ಸಿಗ್ತಾ ಇಲ್ಲ. ಪಿಡಿಒಗಳೇ ಸದಸ್ಯರ ನಡುವೆ ಎತ್ತುಕಟ್ಟಿ ಕಾಲಹರಣ ಮಾಡ್ತಿರುವ ಬಗ್ಗೆ ದೂರಿದ್ದು, ಸರಿಪಡಿಸಿಕೊಂಡು ಅಭಿವೃದ್ಧಿಗೆ ಆದ್ಯತೆ ನೀಡಿದ ಪಿಡಿಒಗಳಿಗೆ ತಕ್ಕ ಶಾಸ್ತಿ ಕಾದಿದೆ ಅಂತ ಶಾಸಕ ಜಿಡಿ ಹರೀಶ್ ಗೌಡ ಎಚ್ಚರಿಸಿದ್ರು. ಇನ್ನು ಆಡಳಿತಾಧಿಕಾರಿ ಸಿದ್ದಗಂಗಮ್ಮ, ತಾಲೂಕು ಪಂಚಾಯಿತಿ ಇಒ ಹೊಂಗಯ್ಯ, ಸಹಾಯಕ ನಿರ್ದೇಶಕ ರಾಜೇಶ್ ಹಾಗೂ ಪಿಡಿಒಗಳು ಹಾಜರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ತಾಲೂಕಿನ ಶಾಸಕನಾಗಿ ನಾನಿದ್ದೀನಿ, ನೀವು ನೀವು ನಿಮ್ಮ ಸಮಸ್ಯೆಗಳನ್ನ ಹಂಚ್ಕೊಳ್ಬೋದು. ಇಲ್ಲ ನನಗೆ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಇಲ್ಲ ಇವರು ನಮಗೆ ಆಸ್ಪದ ಕೊಡ್ತಾ ಇಲ್ಲ ಕೆಲಸ ಮಾಡೋಕ್ಕೆ. ಆದ್ರಿಂದ ನಾನು ಹೇಳ್ತಕ್ಕಂಥದ್ದು, ಇದು ಪುನರಾವರ್ತನೆ ಯಾವುದೇ ಪಂಚಾಯತಿಲೂ ಸಹ ಆಗ್ಬಾರ್ದು.
ಸರ್, ನಮಸ್ತೆ ಸರ್.
ಯಾವುದೇ ಪಂಚಾಯತಿಲೂ ಯಾವುದೇ ಸಂದರ್ಭದಲ್ಲೂ ಮುಂದಿನ ದಿನಗಳಲ್ಲಿ ಸಮನ್ವಯದ ಕೊರತೆ ಉಂಟಾಗಬಾರ್ದು.
ಸರ್, ಮೀಟಿಂಗ್.
ಸರ್, ನೀವು ಅಷ್ಟೇ, ನೀವು ವಿಸಿಟ್ ಮಾಡಿದ್ದೀರಿ.
ಹಾಂ.
ವಿಸಿಟ್ ಮಾಡಿದ್ಮೇಲೂ ಏನು ಅದಕ್ಕೆ ನಮಗೆ
ಹಾಂ, ಸರಿಯಾದ.
ಪ್ರತಿಫಲ ಸಿಕ್ಕಿಲ್ಲ, ರೆಸ್ಪಾನ್ಸ್ ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ?
ಈಗ ಮೀಟಿಂಗ್ಗಳಿಗೆ ಕೋರಮ್ ಇಲ್ಲದೆ ಇರ್ಬೇಕಾದ್ರೆ ಮೀಟಿಂಗ್ ಬರ್ತಿದ್ದಾರೆ. ಬಂದರೂ ಕೂಡ ಅಲ್ಲಿ ಗಲಾಟೆ ಮಾಡಿ ಮೀಟಿಂಗ್ ಅರ್ಧ.
ಓ, ನಾನು ಅದನ್ನೇ ಹೇಳ್ತಾ ಇರೋದು. ಈಗ ಜನಪ್ರತಿನಿಧಿಗಳು ಸಮನ್ವಯದ ಕೊರತೆ is between ಅಧಿಕಾರಿಗಳು ಅಂಡ್ ಜನಪ್ರತಿನಿಧಿಗಳು.
ಅವರು ಸಮನ್ವಯದ ಕೊರತೆ ಇದೆ ಸರ್. ಮತ್ತೆ ಅಲ್ಲೂ ಕೂಡ ಬಾಡಿಲೂ ಕೂಡ.
ಬಾಡಿಲಿದ್ರೆ ಇವ್ರು ತಲೆ ಹಾಕೋದ್ ಬೇಡ.
ಹಾಂ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಮೊದಲನೇದು ಹೇಳಿದ್ದೆ ಅದು. ನಮ್ಮ ಸದಸ್ಯರು ಅಧ್ಯಕ್ಷರಲ್ಲಿ ವೈಮನಸ್ಯತೆ ವೈಮನಸ್ಯ ಇತ್ತ, ನೀವು ಎಂಟ್ರಿ ಆಗ್ಬಿಡಿ, ನಿಮ್ ಪಾಡಿಗೆ ನೀವು ಇರಿ. ಇಲ್ಲಿ ಏನಾಗಿದೆ, ಈಗ ನೀವು ಹೋಯ್ತೀರಿ, ಒಂದ್ ನಾಲ್ಕು ಜನ ನಿಮ್ ಗುಂಪಿರ್ತಾರೆ, ನಿಮ್ ಕೈ ಕಟ್ ಕಳ್ಸೋದು. ನಾವೊಂದ್ ನಾಲ್ಕು ಜನ ಇರ್ತೀವಿ, ನಮ್ಗೊಂಥರ ಹೇಳ್ ಕಳ್ಸೋದು. ನಮ್ ನಮ್ಮಲ್ಲಿ ಕಚ್ಚಾಟ ಸಾಮಾನ್ಯತೆ ಇರ್ತಾರೆ. ಅವ್ರ ಕಡೆಯಿಂದ ಒಂದ್ ನಾಲ್ಕು ಜನ ಉಳಿಸಿ ಅಂತ ಬರೋದು, ಈ ಕಡೆಯಿಂದ ಒಂದ್ ಐದು ಜನ ಕಳಿಸಿ ಅಂತ ಬರೋದು. ಈ ರೀತಿ ಸಮಸ್ಯೆ ಉಂಟಾಗ್ತಾ ಇದೆ. ಅದು ಪಿ ಡಿ ಒಗಳು ಯಾಕೆ ಇನ್ವಾಲ್ವ್ ಆಗ್ಬೇಕು? ಜನಪ್ರತಿನಿಧಿಗಳಿಗೆ ಮಾಡೋಕ್ಕಾಗಲ್ಲ ಅಂದ್ರೆ ಜನ ಉತ್ತರ ಅವ್ರ ತೀರ್ಮಾನ ಜನ ಕೊಡ್ತಾರೆ. ಅವ್ರ ಜನ ಕಡೆಗೆ ಹೋಗ್ಲೇಬೇಕಲ್ವಾ? ಜನ ತಾಲೂಕಿನಲ್ಲಿ ಯಾವ್ದಾದ್ರು ಒಂದು ಇಲಾಖೆ ಮೇಲೆ ಅತಿ ಹೆಚ್ಚು ಕಂಪ್ಲೇಂಟ್ಸ್ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಪಂಚಾಯತಿ ಅಭಿವೃದ್ಧಿಯ ಅಧಿಕಾರಿಗಳ ಮೇಲೆ ಇದೆ. ನಾನು ಎಲ್ಲರ ಮೇಲೂ ಹೇಳ್ತಾ ಇಲ್ಲ. ನಾನು ನಾನು ನಿಮ್ಮ ಸಾಮೂಹಿಕವಾಗಿ ಹೇಳಕ್ ಬಯಸ್ತಾ ಇಲ್ಲ ನಾನು, ದಯಮಾಡಿ ಅಪಾರ್ಥ ಮಾಡ್ಕೋಬೇಡಿ. ನಾನು ಹೇಳಕ್ಕೆ ನನಗೂ ಸಹ ನೋವಾಗುತ್ತೆ. ನಮ್ಮಲ್ಲಿ ನೇರವಾಗಿ ದಿನನಿತ್ಯ ಜನಸಾಮಾನ್ಯರ ಜೊತೆಗೆ ಜನಸಂಪರ್ಕ ಇಟ್ಕೊಳ್ತಕ್ಕಂಥವ್ರು ಎರಡು ಇಲಾಖೆ, ಒಂದು ಕಂದಾಯ ಇಲಾಖೆ, ಒಂದು ಗ್ರಾಮೀಣಾಭಿವೃದ್ಧಿ ಇಲಾಖೆ. ಎರಡು ಇಲಾಖೆಗಳು ದಿನನಿತ್ಯ ಸಾರ್ವಜನಿಕರ ಜೊತೆಗೆ ಒಡನಾಟವನ್ನ ಇಟ್ಕೊಂಡು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥವ್ರು. ಒಂದು ವಿ ಎಗಳು, ಒಂದು ಪಿ ಡಿ ಒ. ನೀವು ನಿಮ್ಮ ವಿಚಾರಗಳಲ್ಲಿ ಪ್ರತಿಷ್ಠೆಯನ್ನಾಗಿಟ್ಕೊಂಡು ಸಾರ್ವಜನಿಕರ ಕೆಲಸಕ್ಕೆ ಅಡೆತಡೆ ಮಾಡ್ತಕ್ಕಂಥದ್ರಲ್ಲಿ ನಿಮ್ಗೇನು ಅಧಿಕಾರ ಇದೆ? ಚುನಾಯಿತ ಪ್ರತಿನಿಧಿಗಳಾಗಿ ನಮ್ಗೇನು ಅಧಿಕಾರ ಇದೆ? ಇವ್ರು ಬಂದು ನಿಮ್ ಜೊತೆ ಕೂತ್ಕೊಂಡು ನ್ಯಾಯ ಮಾಡ್ತಕ್ಕಂಥ ಅವಶ್ಯಕತೆ ಏನಿದೆ? ನಿಮ್ಗೆ ಎಂತ ಗೈಡ್ಲೈನ್ಸ್ ಇದೆ, ಯಾವ ಕೆಲಸ ಕಾರ್ಯ ಮಾಡಬೇಕು ಅಂತ ಗೊತ್ತಿದೆ. ನಿಮ್ ಜೊತೆ ಅಧ್ಯಕ್ಷ ಜೊತೆ ನಿಮ್ಗೆ ವೈಮನಸ್ಯನ ನಿಮ್ ಮನೆ ಕರ್ಕೊಂಡು ಹೋಗಿ ವೈಮನಸ್ಯ ಇದ್ರೆ ಬೇರೆ ಕಡೆ ಜಗಳ ಆಡ್ಕೊಳ್ಳಿ, ಹೊಡೆದಾಡ್ಕೊಳ್ಳಿ, ಅದ್ ಬೇರೆ ವಿಚಾರ. ಗ್ರಾಮಸ್ಥರು ಸಾರ್ವಜನಿಕರ ವಿಚಾರದಲ್ಲಿ ನಿಮ್ಮ ವೈಮನಸ್ಯ ತಂದು ಮದ್ದಕ್ಕಿಟ್ಟು ನಮ್ಮ ಪಂಚಾಯಿತಿಗಳಲ್ಲಿ ಅಭಿವೃದ್ಧಿಗೆ ಹಿನ್ನಡೆ ಮಾಡ್ತಕ್ಕಂಥದ್ಕೆ ನಿಮ್ಗೆ ಅಧಿಕಾರ ಆದ್ರೂ ಏನಿದೆ? ಸಮನ್ವಯತೆ ವಿಚಾರ ಬಂದಂತ ಸಂದರ್ಭದಲ್ಲಿ ಅವರು ಗ್ರಾಮದ ವಿಚಾರ ಹೇಳಿದಾಗ ಪಾಲನೆ ಮಾಡಬೇಕು. ನೇರ ಚರ್ಚೆ ಮಾಡಕ್ಕೆ ಏನಿದೆ? ಇಲ್ಲ ಹಿಂಗಾಗಲ್ಲ ಅಂತ ಚುನಾಯಿತ ಪ್ರತಿನಿಧಿಗಳು ಗಮನಕ್ಕೆ ತರಬೇಕು. ಇಲ್ಲ ನಿಮ್ಮ ನಿಮ್ಗೆ ಕೆಲಸ ಮಾಡಕ್ ಆಗ್ತಾ ಇಲ್ಲ, ನಿಮ್ ಮೇಲಧಿಕಾರಿಗಳಿಗೆ ಹೇಳ್ಬೇಕು. ಹಿಂದೆ ಎಷ್ಟು ಆಶ್ರಯ ನಿವೇಶನಗಳು ಅರ್ಧ ಅರ್ಧ ಆಗಿದಾವೆ, ಯಾವ್ದಾವ್ದು ಆಶ್ರಯ ನಿವೇಶನಗಳಿಗೆ ರಿಸರ್ವ್ ಆಗಿದೆ ನಿಮ್ ವ್ಯಾಪ್ತಿಲಿ. ಈಗ ಕಟ್ಟೆಮಾವಾಡಿಲಿ ಒಂದಷ್ಟು ರಿಸರ್ವ್ ಆಗಿದೆ, ಈ ಮೂಕ್ನಳ್ಳಿಲೋ ಬೀಜಿನಳ್ಳಿಲೋ ಒಂದು ರಿಸರ್ವ್ ಆಗಿದೆ, ಸುಮಾರು ಆ ಕಡೆ ಸುಮಾರು ಪಂಚಾಯತಿಗಳು ಆ ಥರ ರಿಸರ್ವ್ ಆಗಿದೆ ಹಿಂದೆ. ಅದು ನೆಕ್ಸ್ಟ್ ಸಭೆಗೆ ಬರೋಷ್ಟ್ರೊಳಗಡೆ ನನ್ನ ಹತ್ರ ಸಂಪೂರ್ಣ ಮಾಹಿತಿ, ಎಷ್ಟು ಗ್ರಾಮ ಪಂಚಾಯತಿಗಳಲ್ಲಿ ಆಶ್ರಯ ನಿವೇಶನ ಕೊಡ್ಲಿಕ್ಕೆ ಜಾಗ ಹಿಂದೆ ರಿಸರ್ವ್ ಆಗಿದೆ, ಮುಂದೆ ರಿಸರ್ವ್ ಮಾಡಕ್ಕೆ ಎಷ್ಟು ಅವಕಾಶ ಇದೆ, ಅದು ನೆಕ್ಸ್ಟ್ ನೀವು ಸಂಪೂರ್ಣ ಮಾಹಿತಿಯನ್ನ ನೆಕ್ಸ್ಟ್ ಸಭೆಗೆ ತರಬೇಕು. ನೆಕ್ಸ್ಟ್ ಸಭೆಗೆ ನೀವು ಅದನ್ನ ತಂದು ನಮಗೆ ಮಾಹಿತಿಯನ್ನ ಕೊಡಬೇಕು. ಇಷ್ಟು ಹೇಳ್ತಾ ಈಗ ರಿವ್ಯೂ ಸ್ಟಾರ್ಟ್ ಮಾಡೋಣ.